ಯಾವನೂ ಇಲ್ಲ. DHOಗೇನು, DHO ಕುಡಿಯೋ ನೀರಿಗೂ ಏನು ಸಂಬಂಧಪ್ಪ? ನೀರು ಕೊಡೋರು ಯಾರಪ್ಪ? ಅಲ್ಲಪ್ಪ, ಚೆನ್ನೈನಹಳ್ಳಿ ನಾನು ಬರ್ತೀನಂತ ಹೇಳಿಲ್ಲ, ಚಿನ್ನೇನಹಳ್ಳಿಗೆ ನಾನು ಬರ್ತೀನಂತ ಹೇಳಿಲ್ಲ. ಇಲ್ಲಪ್ಪ, ಖಂಡಿತ ನಾನು DCಗೆ ಹೇಳಿದ್ದೀನಿ. ಇಲ್ಲಿ ಯಾವನು ಗೊತ್ತಿಲ್ಲ. ಮೊದಲು ಇದನ್ನು ಸೆಟ್ರೇಟ್ ಮಾಡದೆ ಹೋದ್ರೆ ನನಗೂ ಸ್ವಲ್ಪ ನಂದೇ ಆದಂಥ ಇದಿದೆಯಪ್ಪ. ಯಾವ ಒಬ್ಬ ಅಧಿಕಾರಿ ಇಲ್ಲ ನಿಮ್ಮನು. ಏನು DHOಗೆ ಏನು ಸಂಬಂಧ ಇದು? ನೀರು ಕೊಟ್ಟಿರೋದು ಕಂಟಾಮಿನೇಷನ್ ನೀರು ಕೊಟ್ಟಿರೋದು RDPRನವರು. It is your look after. ಇಲ್ಲಪ್ಪ, ನಾನು ನಿಮ್ಗೆ ಹೇಳಿಲ್ಲ. ನನ್ನ ಟೂರ್ ಪ್ರೋಗ್ರಾಮಲ್ಲಿ ಇರೋದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಷ್ಟೇ. ನೀವು ಯಾವುದಕ್ಕೋ ಏನೋ ಯಾರೋ ಬರ್ತಾರೆ ಅಂತ ಹೋಗ್ಬಿಟ್ಟು ನಾನು ಮಂಪಾಂಟು ಹೋಗಿ ಹಾಕಕ್ಕಾಗೋದಿಲ್ಲಪ್ಪ. ನೀವು ಬೇಡ್ರಪ್ಪ, ಇದು ದಯವಿಟ್ಟು ಬೇಡಿ. ನಾನು ಒಬ್ಬ MP ಆಗಿ ಮಾತಾಡ್ತೀನಿ ಇಲ್ಲಿ, ದಯವಿಟ್ಟು. ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ, ನೀನು ಯಾವನೂ ಇಲ್ಲ, ನಿಮ್ಮ ಅಧಿಕಾರಿಗಳಿಲ್ಲ, ಯಾರೂ ಇಲ್ಲ. ಒಬ್ಬ DHO ಇದ್ದಾನೆ, ಒಬ್ಬ ಡಿಸ್ಟ್ರಿಕ್ಟ್ ಆಸ್ಪತ್ರೆ ಡಾಕ್ಟರ್ ಇದ್ದಾನೆ, ಅವ್ರಿಬ್ರು ಬಿಟ್ಟರೆ ಇನ್ಯಾರು ಗೊತ್ತಿಲ್ಲ, ಯಾರೂ ಇಲ್ಲ, ಯಾರೂ ಇಲ್ಲ ಪ್ರಭು. Nobody is, nobody is. ಇದು ಆಗ್ಬಾರ್ದಪ್ಪ, ಅಲ್ಲಿ ಒಳ್ಳೇದಲ್ಲ ಇದು. ಜನಗಳನ್ನ ನೀವು ಈ ಥರ ಹೂವು ಇಟ್ಟಾಕೋದ್ರೆ ಜನ ಇನ್ನೂ ಏನೇನು ನಡ್ಬೇಕು ಇಡ್ತಾರೆ ಆಮೇಲೆ ನೋಡ್ರಪ್ಪ. ಇದಾಗಬಾರ್ದು ಈ ಥರ. ನೀವು ಒಬ್ಬ ನಾನು ಅದಾಗಿರೋದು ಅದೇ ಇಲ್ಲಿ ಇವಾಗ ಯಾರು ಇಲ್ಲ. ನಿನಗೆ ನಾನು ಹೇಳಿಲ್ಲ ಪ್ರಭು, ನಿಮ್ಗೆ ಹೇಳಿಲ್ಲ. ನಾನು ನಿಮ್ಗೆ ಹೇಳಿದೆ ಬಾರಪ್ಪ ಅಲ್ಲಿ ಇರ್ತೀನಿ ಅಂದೆ. ನಾನು ಚೆನ್ನೈನಹಳ್ಳಿಗೆ ಹೇಳಿಲ್ಲ, ನೀವು ಇನ್ಯಾರೋ ಬರ್ತಾರೆ ಅಂತ ಹೋಗಿದ್ದೀರಿ. ನನ್ನ ಸಂಬಂಧ ಇಲ್ಲದನ್ನು ಮುಚ್ಚಬೇಡಿ. ನೀವು ಕೂಡ ಯಾವ ಬ್ಯಾಕ್ಗ್ರೌಂಡಲ್ಲಿ ಬಂದಿದ್ದೀರಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಹೌದಪ್ಪ, ಮಠಕ್ಕೆ ಹೋಗಿ ಬರ್ತೀವಿ, ಯಾವನು ಒಬ್ಬ ಗತಿ ಇಲ್ರಿ. ನಿಮ್ಮ DCನೂ ಇಲ್ಲ, DHOಗೆ ಏನ್ರಿ ಸಂಬಂಧ? ಆತ ನೋಡಿದ್ರೆ ಅವನೇನು ಏನು ಕೆಲಸ ಮಾಡ್ತಾನೆ ಅನ್ನೋ ಭಾವನೆಯೂ ಇಲ್ಲ, ಯಾವುದೋ ಕಾಲದಲ್ಲಿ ಇದ್ದಾನೆ ಎಲ್ಲೋ ಒಂದು ಕಡೆ ಇವನು. ಹೆಂಗಾರ ಆಯ್ತದಪ್ಪ ಇದು? ಯಾವನೂ ಇಲ್ರಿ. ಏ DC ತಗೊಂಡಪ್ಪ ತಗೊಳ್ಳಿ.
ಹೀಗೆ ಒಂದೇ ಉಸಿರಲ್ಲಿ ಜಿಲ್ಲಾ ಪಂಚಾಯತ್ CEO, ಜಿಲ್ಲಾಧಿಕಾರಿ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳ ವಿರುದ್ಧ ಗರಂ ಆಗಿ, ನಾನು ಕೇಂದ್ರ ಮಂತ್ರಿಯಾಗಿ ಮೊದಲ ಬಾರಿ ಜಿಲ್ಲೆಗೆ ಆಗಮಿಸಿದ್ದೇನೆ, ಇಲ್ಲಿ ನೋಡಿದ್ರೆ ಯಾವನೂ ಬಂದಿಲ್ಲ, ಯಾರೋ ಬರ್ತಾರೆ ಅಂತ ಹೋಗ್ಬಿಟ್ರೆ ಆಯ್ತಾ, ನಾನೊಬ್ಬ MP ಆಗಿ ಮಾತಾಡ್ತಾ ಇದ್ದೀನಿ, ಯಾವ ಅಧಿಕಾರಿನೂ ಇಲ್ಲ, ಯಾರೂ ಇಲ್ಲ ಪ್ರಭು, ಇದು ಆಗಬಾರ್ದು. ಜನರಿಗೆ ನೀವು ಈ ತರ ಹೂವ ಇಡೋಕೆ ಹೋದ್ರೆ ಹೆಂಗೆ, ಇನ್ಯಾರೋ ಬರ್ತಾರೆ ಅಂತ ಹೋಗಿದ್ದೀರಾ ನೀವು, ಯಾವ ಬ್ಯಾಕ್ ಗ್ರೌಂಡ್ ನಲ್ಲಿ ಬಂದಿದ್ದೀರಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. DC ಇಲ್ಲ, ಯಾವನೂ ಇಲ್ರಿ, ಇದನ್ನ ಸೆಟ್ ರೈಟ್ ಮಾಡದೆ ಹೋದ್ರೆ ನಾನು ನಂಗೆ ಆದಂತ ಇದು ಇದೆಯಪ್ಪ ಅಂತ ಫೋನ್ನಲ್ಲೇ ಆರ್ಭಟಿಸ್ತಾ ಇದ್ರೆ ಸುತ್ತಮುತ್ತ ನಿಂತಿದ್ದ ಪಕ್ಷದ ಮುಖಂಡರು ಕಾರ್ಯಕರ್ತರು ಮನಸ್ಸೊಳಗೆ ಹಂಗೇ ಆಗಬೇಕು, ಬೈಲಿ ಇವರಿಗೆ, ನಾವು ಬಿಜೆಪಿಯವರು ಅಂದ್ರೆ ಅಷ್ಟೊಂದು ಕೇವಲನ ಇವರಿಗೆ ಅಂತ ಮನಸ್ಸಲ್ಲೇ ಮಂಡಿಗೆ ತಿಂತಾ ಇದ್ರು ಅನ್ಸುತ್ತೆ. ಹೀಗೆ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದಿದ್ದು ಬೇರೆ ಯಾರೂ ಅಲ್ಲ, ಇತ್ತೀಚೆಗೆ ಸಂಸತ್ ಚುನಾವಣೆಯಲ್ಲಿ ತುಮಕೂರಿನಿಂದ ಗೆದ್ದು ಕೇಂದ್ರದಲ್ಲಿ ಮಂತ್ರಿಯಾಗಿರುವ ವೀರಣ್ಣ ಸೋಮಣ್ಣ ಅವರು ನಿನ್ನೆ ಅಂದರೆ ಶುಕ್ರವಾರ ಜಿಲ್ಲೆಯ ವಿವಿಧ ಮಠಗಳಿಗೆ ಭೇಟಿ ನೀಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅದರಂತೆ ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಮುಂಜಾನೆಯೇ ಆಗಮಿಸಿದ ಸೋಮಣ್ಣ ಶ್ರೀಗಳ ಭೇಟಿ ಬಳಿಕ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಇತ್ತೀಚೆಗೆ ಚಿನ್ನೇನಹಳ್ಳಿ ಗ್ರಾಮದಲ್ಲಿ ಕಲುಷಿತ ನೀರು ಸೇವಿಸಿ ಕೆಲವರು ಜೀವ ಕಳ್ಕೊಂಡ್ರು, ಮತ್ತೆ ಕೆಲವರು ಅಸ್ವಸ್ಥರಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದವರ ಯೋಗಕ್ಷೇಮ ವಿಚಾರಿಸಲು ಆಗಮಿಸಿದರು.
ಏನೇನು ಹೆಸರು? ಕಾರ್ತಿಕ.
ಎಷ್ಟೊತ್ತಿ ಆಯ್ತು ಬೇದಿ? ಬೆಳಗ್ಗಿಂದ ಎಷ್ಟೊತ್ತಿ ಆಯ್ತು?
ಯಾವ ಊರು? ಏನು ಕೆಲಸ ಮಾಡ್ತೀವಿ? ಏನು ಓದಿದ್ದೀರ? ಏನು ಚಿನ್ನ, ಎಷ್ಟು ಜನ ಮಕ್ಕಳು? ರಕ್ಷಿತು ಇವನೇ ದೊಡ್ಡ.
ಸ್ವಲ್ಪ ಜಾಗ ಬಿಡ್ರಪ್ಪ, ಸ್ವಲ್ಪ ಜಾಗ ಬಿಡ್ರಿ. ಆಸ್ಪತ್ರೆಯಲ್ಲಿ ಹೇಗೆ ಚೆನ್ನಾಗಿ ಟ್ರೀಟ್ ಮಾಡಿದ್ರ?
ಸ್ನೇಹಿತರೆ, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರು ನಮ್ಮ ಪಕ್ಷ NDA ಒಕ್ಕೂಟದಿಂದ ನನ್ನನ್ನು ರಾಷ್ಟ್ರದ ಮಂತ್ರಿಯಾಗಿ ಎರಡು ಉಪಯುಕ್ತವಾದ ಜವಾಬ್ದಾರಿಯನ್ನು ನೀಡಿದ್ದಾರೆ. ನಾನು ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರದ ಗೃಹ ಮಂತ್ರಿಗಳಿಗೆ, ರಾಷ್ಟ್ರದ ಇನ್ನಿತರ ನಮ್ಮ ನಾಯಕರಿಗೆ, ನಮ್ಮ NDA ಒಕ್ಕೂಟದ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರಿಗೆ, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರಿಗೆ, ಕುಮಾರಸ್ವಾಮಿ ಅವರಿಗೆ, ಇನ್ನಿತರ ನಾಯಕರಿಗೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ. ಇವತ್ತು ತುಮಕೂರು ಜಿಲ್ಲೆಗೆ ಬಂದಿದ್ದೇನೆ. ನಾನು ಎಲ್ಲ ಹರಗುರು ಚರಮೂರ್ತಿಗಳನ್ನು ದರ್ಶನ ಪಡೆದು ಏನು ಮಧುಗಿರಿಯಲ್ಲಿ ಆಗಿರ್ತಕ್ಕಂಥ ಒಂದು ಕೈ ಘಟನೆ ನೋವಿನ ಸಂಗತಿ ಆಸ್ಪತ್ರೆಗೆ ತೆರಳಿ ಇದೀಗ ತಾನೇ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಡಾಕ್ಟರ್ ಪರಮೇಶ್ವರ್ ಅವರ ಹತ್ರ ದೂರವಾಣಿ ಮುಖೇನ ಮಾತನಾಡಿದ್ದೇನೆ. ಅವ್ರಿಗೂ ಕೂಡ ಒಂದು ವರದಿಯನ್ನು ಕಳಿಸ್ಕೊಡೋದಕ್ಕೆ DC ಅವ್ರಿಗೆ ಹೇಳಿದ್ದೀನಿ ಅಂತ ಅಂದರು. ನಾನು ಅದನ್ನು ನೋಡಿ ಅದು ಯಾವ ರೀತಿ ಆಯಿತು ಏನು ಅನ್ನೋದ್ರ ಬಗ್ಗೆ ಕೂಡ ವಿಮರ್ಶೆ ಮಾಡೋದಕ್ಕೆ ಅವ್ರಿಗೆ ವಿನಂತಿ ಮಾಡಿದ್ದೀನಿ.
ಇಲ್ಲಿ ಸೋಮಣ್ಣ ಅವರ ಟಿಪಿಯಲ್ಲಿ ವಿವಿಧ ಮಠಗಳಿಗೆ ಭೇಟಿ ಅನ್ನೋದಿತ್ತಷ್ಟೇ, ಆದರೆ ಬಂದ್ ಬರದಲ್ಲಿ ಆಸ್ಪತ್ರೆಗೂ ಭೇಟಿ ನೀಡಿದ್ದಾರೆ. ನಾನು ಕೇಂದ್ರದ ಮಂತ್ರಿ ಬಂದರೂ ಈ ಎಲ್ಲ ಅಧಿಕಾರಿಗಳು ಜಿಲ್ಲಾ ಮಂತ್ರಿ ಹಿಂದೆ ಹೋಗಿದ್ದಾರೆ ಅನ್ನೋ ಸಿಟ್ಟು ಸೋಮಣ್ಣ ಅವರ ಬಾಯಲ್ಲಿ ಇಷ್ಟೆಲ್ಲ ಮಾತನಾಡಿಸ್ತು ಅನಿಸ್ತಾ ಇದೆ. ಇನ್ನು ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಸಿಇಒ ಸೇರಿದಂತೆ ನಗರ ಪಾಲಿಕೆ ಕಮಿಷನರ್, ಜಿಲ್ಲಾ SP ಅವರೆಲ್ಲ ಕೇಂದ್ರ ಮಂತ್ರಿ ಬಂದ್ರು ಅದೆಲ್ಲಿಗೆ ಹೋಗಿದ್ರು ಅನ್ನೋ ಸಂಶಯ ನಿಮ್ಮನ್ನು ಕಾಡಬಹುದು. ಇವರೆಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ತನ್ನ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಹಸಿರು ಗ್ರಾಮ ಯೋಜನೆಯಡಿ ಸಸಿ ನೆಡುವ ಕಾರ್ಯಕ್ರಮ, ರೈತರಿಗೆ ಬಿತ್ತನೆ ಬೀಜ ವಿತರಣೆ, ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ವಿತರಣೆ ಸೇರಿದಂತೆ ಕೆಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಇವರೆಲ್ಲ ಭಾಗಿಯಾಗಿದ್ರು.
ಆದರೆ somanna ಯಾರೋ ಬರ್ತಾರೆ ಅಂತ ಹೋಗ್ಬಿಟ್ರೆ ಆಯ್ತಾ ಎನ್ನುವ ಮೂಲಕ ಉಸ್ತುವಾರಿ ಮಂತ್ರಿ ಇವರಿಗೆ ಯಾರೋ ಆಗ್ಬಿಟ್ಟಿದ್ದಾರೆ. ಈ ವಿಚಾರವಾಗಿ ಉಸ್ತುವಾರಿ ಮಂತ್ರಿ ಅವರನ್ನ ಕೇಳಿದಾಗ ಅವ್ರು ಏನು ಹೇಳಿದ್ರು ಅನ್ನೋದನ್ನ ನೀವು ಒಮ್ಮೆ ನೋಡಿ.
ಕೇಂದ್ರ ಸಚಿವರು ಮೊದಲ ಬಾರಿಗೆ ತುಮಕೂರಿಗೆ ಬಂದಿದ್ರು. ಈ ಸಮಯದಲ್ಲಿ ಏನು ಜಿಲ್ಲಾಧಿಕಾರಿ ಇರ್ಬೋದು, CEO ಇರ್ಬೋದು, ಶಿಷ್ಟಾಚಾರ ಫಾಲೋ ಮಾಡಿಲ್ಲ ಅನ್ನುವಂಥದ್ದು ಅವರು ಸ್ವಲ್ಪ
ಆ ರೀತಿ ನೋಡಿ, ಶಿಷ್ಟಾಚಾರ ಪಾಲನೆ ಮಾಡೋದು ಅವರಿಗೆ ಅವರ ಅಧಿಕಾರ ಅವಧಿಯಲ್ಲಿ ಹೇಗಿರಬೇಕು ಅನ್ನೋದನ್ನೇ ಅವ್ರಿಗೆ ತಿಳಿಸಿರ್ತಾರೆ.
ನಮ್ಮ ಲೋಗೋ ಕಾಣಿಸ್ತಾ ಇಲ್ಲ. ಹಿಂಗೆ ತಿರ್ಸು. ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಯಾವುದೇ ಡೆಪ್ಯೂಟಿ ಕಮಿಷನರ್ ಇರಲಿ, ಯಾವುದೇ CEO ಇರಲಿ, SP ಇರಲಿ, ಇದು ಶಿಷ್ಟಾಚಾರ ಅಂತೇಳಿ ಬ್ಲೂ ಬುಕ್ ಅಂತ ಒಂದಿದೆ. ಆ ಬ್ಲೂ ಬುಕ್ ಪ್ರಕಾರ ಅವ್ರು ಕೆಲಸ ಮಾಡ್ತಾರೆ. ನನ್ನನ್ನು ಮೆಚ್ಚೋಕ್ಕೆ, ನಿಮ್ಮನ್ನು ಮೆಚ್ಚೋಕ್ಕೆ ಮಾಡೋದಿಲ್ಲ ಅವರು. ಅವ್ರಿಗೆ ಏನು ಹೇಳ್ತಾರೆ, ಈಗ ನಾನು ಪ್ರೋಗ್ರಾಮ್ ಕೊಟ್ಟಿದ್ದೆ, ಜಿಲ್ಲಾ ಸಚಿವರು ಬರುವಾಗ ಅವರು ನನ್ನ ಜೊತೆಯಲ್ಲಿ ಕಾರ್ಯಕ್ರಮಗಳಲ್ಲಿ ಇರಬೇಕು ಅಂತೇಳಿ ಅವ್ರು ನನ್ನ ಜೊತೆಯಲ್ಲಿದ್ದಾರೆ. ಅವರು ಒಂದು ವೇಳೆ ಅವರೊಬ್ಬರೇ ಬಂದಿದ್ದರು, ನಾನು ಬರಲಿಲ್ಲ ಅಂದಿದ್ರೆ ಖಂಡಿತವಾಗಿಯೂ ಅವರಿಗೆ ಪ್ರೋಟೋಕಾಲ್ ಕೊಡೋರು. ಆದರೆ ಅವ್ರಿಗೆ ಪ್ರೋಟೋಕಾಲ್ ಕೊಡೋದಕ್ಕೆ ಬೇರೆ ಅಧಿಕಾರಿಗಳನ್ನ ಕಳಿಸೋದಕ್ಕೆ ಅವಕಾಶ ಇದೆ. DC ಅವರು AC ಅವ್ರನ್ನ ಕಳಿಸ್ತಾರೆ, AC ಇಲ್ಲ ಅಂದರೆ ತಹಶೀಲ್ದಾರ್ನ ಕಳಿಸ್ತಾರೆ. ಎಷ್ಟೋ ಸಾರಿ ನಾನು ಬಂದಾಗ ಕೂಡ DC ಬರೋದಿಲ್ಲ, CEO ಬರೋದಿಲ್ಲ. ಅದಕ್ಕೆ ನಾನು ಅದನ್ನ ತಪ್ಪು ತಿಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅವ್ರ ಕೆಲಸದ ಒತ್ತಡದಲ್ಲಿ ಹಾಗಾಗಿರುತ್ತೆ. ಅಂಥದ್ದೇನಾದರೂ ಇದ್ದರೆ ಸರಿ ಮಾಡ್ಕೊಳ್ಳೋಣ.
ಅಧಿಕಾರಿಗಳಿಗೆ ಶಿಷ್ಟಾಚಾರ ಪಾಲನೆ ಮಾಡುವ ರೀತಿ ರಿವಾಜ್ ಗೊತ್ತಿರುತ್ತೆ. ಅವರು ನನ್ನನ್ನ ಮೆಚ್ಚಿಸೋಕೆ ನಿಮ್ಮನ್ನ ಮೆಚ್ಚಿಸೋಕೆ ಕೆಲಸ ಮಾಡಲ್ಲ ಎನ್ನುವ ಮೂಲಕ ಸೋಮಣ್ಣ ಅವರ ನಡೆಗೆ ಉಸ್ತುವಾರಿ ಸಚಿವರು ಅಸಮಾಧಾನ ವ್ಯಕ್ತಪಡಿಸಿದರು. ಈಗ ನೀವೇ ಹೇಳಿ, ಕೇಂದ್ರದಲ್ಲಿರುವ ಬಿಜೆಪಿ, ರಾಜ್ಯದಲ್ಲಿರುವ ಕಾಂಗ್ರೆಸ್ ಪಕ್ಷದ ಮಂತ್ರಿಗಳ ನಡುವೆ ಸಿಕ್ಕಾಕಿಕೊಂಡಿರುವ ದೊಡ್ಡ ಮಟ್ಟದ ಅಧಿಕಾರಿಗಳು ಅತ್ತ ದರಿ ಇತ್ತ ಪುಲಿ ಎಂಬಂತ ಸಂಕಷ್ಟಕ್ಕೆ ಸಿಲುಕಿದ್ದು, ಮುಂದೆ ಇದು ಯಾವ ಆಯಾಮ ಪಡೆದುಕೊಳ್ಳುತ್ತೋ ಕಾದ್ ನೋಡಬೇಕಿದೆ. ಇಲ್ಲಿ ಸೋಮಣ್ಣ ಈ ವಿಚಾರ ತಿಳಿದೇ ಹೀಗೆ ಮಾತನಾಡಿದ್ರು ಅಥವಾ ಹಿಂದೆ ಓಡಾಡುವ ಚೇಲಗಳು ಯಾರಾದರೂ ಕಿವಿ ಕಚ್ಚಿ ಈ ತರ ಅವರನ್ನ ಮಾತನಾಡಿಸಿದ್ರು, ಇಲ್ವೇ ಕೇಂದ್ರದಲ್ಲಿ ಮಂತ್ರಿಯಾಗಿರುವ ನನಗೆ ಕನಿಷ್ಠ ಗೌರವ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ಗರಂ ಆದ್ರು. ಹರಗುರು ಶರಣರೇ ಬಲ್ರು. ಇಲ್ಲಿ ಪೇಚಿಗೆ ಸಿಲುಕಿದ್ದು ಮಾತ್ರ ಅಧಿಕಾರಿ ವರ್ಗ. Bureau report, Belagere news.